Sobane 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 ಕೇಳ್ತಾವ್ನಿ.
ಓಕೆ, ಈಗ ಅಂದ್ರೆ ಈಗ ಗುಂಬ ಪೂಜೆ ಮಾಡುವ ಅಲ್ಲಿನ ಸೋಪಾನೆ ಅಲ್ಲ?
ಹಾಂ, ಶೋಭಾ. ಒಂದೇಲೆ ಒಂದಡಿಗೆ ಒಂದು ಗಂಧದ ಬಾಟು, ಗಂಗೆ ಗೌರಮ್ಮನ ಕುಂಭ ಪೂಜೆ.
ಮಾಮೂಲಾಗಿ ಎಲ್ಲಕ್ಕೂ ಕೂಡ ತಿಳ್ಕೊಂಕ ಗುಂಬ ಪೂಜೆ ಕೂಡ ಸೋಬಾನೆ ಹೇಳುವೆ. ಗುಂಬ ಪೂಜೆಯಲ್ಲಿ ಕೂಡ ನಿಮಗೆ ಸೋಬಾನೆ ಗೊತ್ತಿತ್ತಲ್ಲ ಅಂತಂದ್ರೆ ನಮ್ಮ ಅತ್ತೆ ಅವರು ಹೇಳ್ದ ಕಾರಣ ಅಭ್ಯಾಸ ಮಾಡಿ ಕಾಣ್ತದೆ ಹೇಳಕ್ಕೆ.
Let's start love again, Jody's gonna get the fame. Dole beats, P P sound, do duck, do duck, do duck.
ಕಂಕಣವು ಕೂಡಿ ಬಂದಿದೆಯ, ಮಂಗಳಾರತಿಯೇತಿ ಬೆಳಗುವೆವು ಮುತ್ತೈದೆಯರು.
ನಾವು ಹೆಚ್ಚಾಗಿ ಇಲ್ಲಿ ಅರೆ ಭಾಷೆ ಮಾತಾಡ್ತೋಳ, ಆ, ಅಂದ್ರೆ ನಮ್ಮ ಗೌಡ ಸಂಪ್ರದಾಯದಲ್ಲೆಲ್ಲ ಹೆಚ್ಚಾಗಿ ಅರೆ ಭಾಷೆ ಇದ್ದ ಕಾರಣ ಅರೆ ಭಾಷೆಯಲ್ಲಿ ಮಾತಾಡ್ತಾರೆ.
ಹಾಂ, ಆರು ಭಾಷೆ.
ಜೋಡಿಯು ಜೋರಿದೆ, ಜಾತಕ ಮ್ಯಾಚಿದೆ, ಇನ್ನೇನ್ ಹೇಳೋದ್ರಿ.